ವರ್ಷ ನಾವು ಟೆಂಡರ್ ಕರಿತೀವಿ. ಅದು ಕೆಲವು ಸಲ ಟೆಂಡರ್ ಎಕ್ಸ್ಟೆನ್ಷನ್ನು ಆರ್ಡರ್ ಅದರಲ್ಲಿ ಇರುತ್ತೆ. ಆ ಪ್ರಕಾರ ಟೆಂಡರ್ ಕರೆದು ಯಾವ ಯಾವ SR ಪ್ರಕಾರ ಮೇಂಟೆನೆನ್ಸ್ ಕಟ್ ಮಾಡಬೇಕು ಅಂತ ಫಾರೆಸ್ಟ್ SR ಇದೆ, ಅದನ್ನು ಅನ್ವಯಿಸಿ ನಾವು ಮಾಡ್ತಾ ಇರ್ತೀವಿ. ಯೂಶ್ವಲಿ ಅದರಲ್ಲಿ SR ರೇಟ್ಗಿಂತ ಕಡಿಮೆಗೇ ಕೋಟ್ ಬರ್ತಾ ಇರುತ್ತೆ. ಹೀಗಾಗಿ ನಾವು ನಮ್ಮ ನಗರದಲ್ಲಿ ಭಾಳ ವರ್ಷದಿಂದ ಈ ವ್ಯವಸ್ಥೆ ಮಾಡ್ತಿರುವುದರಿಂದ ಅದರಲ್ಲಿ ಯಾವುದೂ ಗಣನೀಯವಾಗಿ ಏರಿಕೆ ಆಗುವುದು ನಾವು ನೋಡಲಿಲ್ಲ.
ಸರ್, ಮಳೆ ಇರೋದು 3 ತಿಂಗಳು, ಆದರೆ
ಬರೀ ಮಳೆ ಬಂದಾಗನೇ ಮರ ಬೆಳೀತದೆ ಅಂತ ಇಲ್ಲ. ಮರ ಬೆಳೀತಾ ಇರುತ್ತದೆ, ಫುಲ್ 12 ತಿಂಗಳು ಬೆಳೀತದೆ. ಆ ಟೊಂಗೆಗಳು ಇರುತ್ತೆ, ಅದು ಟೊಂಗೆಗಳು ಕಟ್ ಮಾಡಬೇಕು, ಕೆನಪಿ ಕಟ್ ಮಾಡಬೇಕು ಅಂತ ವ್ಯವಸ್ಥೆ ಇದೆ. ಅದು ಫುಲ್ 12 ತಿಂಗಳಕ್ಕೇ ಇರಬೇಕಾಗಿರುತ್ತದೆ.
ಸರ್, ಈಗ.
ಆಗೋದು ಜಾಸ್ತಿ ಮಳೆ ಮತ್ತು ಗಾಳಿಯಿಂದ ಈ ನಮ್ಮ ರೇನಿ ಸೀಸನ್ನಲ್ಲಿ. ಬಟ್ ಉಳಿದೆಲ್ಲ ಬೆಳೀತಾ ಇರುತ್ತದೆ. ಅದಕ್ಕೆಲ್ಲ ನಮ್ಮದು ಲೈಟ್ಸ್ ಇರುತ್ತೆ, ಲೈಟ್ಗೆ ಮೇಲೆ ಎಫೆಕ್ಟ್ ಆಗ್ತಾ ಇರುತ್ತದೆ, ಮನೆ ಮೇಲೆ ನುಗ್ತಾ ಇರುತ್ತೆ. ಅದಕ್ಕಾಗಿ ಎಲ್ಲ ಕಟ್ ಮಾಡಲಿಕ್ಕೆ ಇರುತ್ತೆ.